ಪ್ರಭುವಿನಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಜೂನ್ ಇಪ್ಪತ್ತು ಶುಕ್ರವಾರ. ಇಂದಿನ ಶುಭ ಸಂದೇಶ ಮತ್ತಾಯ ಆರು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು. ಈ ಶುಭ ಸಂದೇಶ ಭಾಗದಲ್ಲಿ ಪ್ರಭು ಯೇಸು ಕ್ರಿಸ್ತರು ನಮಗೆ ತಿಳಿಸಿಕೊಡುತ್ತಿದ್ದಾರೆ, ನಾವು ಇಹಲೋಕದಲ್ಲಿ ಆಸ್ತಿ ಪಾಸ್ತಿಗಳನ್ನು ಶೇಖರಿಸಿಡಬಾರದು, ಏಕೆಂದರೆ ಇಲ್ಲಿ ಎಲ್ಲವೂ ನಾಶವಾಗುತ್ತದೆ. ನಾವು ಎಷ್ಟೇ ಕೂಡಿಟ್ಟರೂ ಎಷ್ಟೇ ಗಳಿಸಿಕೊಂಡರೂ ಎಲ್ಲವೂ ನಾಶವಾಗುತ್ತದೆ. ಆದ್ದರಿಂದ ಸ್ವರ್ಗ ಸಾಮ್ರಾಜ್ಯದಲ್ಲಿ ನಮ್ಮ ಆಸ್ತಿಯನ್ನು ನಾವು ಮಾಡಿಕೊಳ್ಳಬೇಕು ಎಂದು ಪ್ರಭು ನಮಗೆ ಕಲಿಸಿಕೊಡುತ್ತಿದ್ದಾರೆ. ಪ್ರಿಯರೇ, ಸಿ ಎಸ್ ಲೂಯಿಸ್ ಎನ್ನುವವರು ಈ ರೀತಿಯಲ್ಲಿ ಹೇಳುತ್ತಾರೆ. ಅವರು ಆಂಗ್ಲ ಭಾಷೆಯಲ್ಲಿ ಬರೆಯುತ್ತಾ ಅವರು ಹೇಳುತ್ತಾರೆ, Aim at heaven and you will get earth thrown in. Aim at earth and you will get neither. ಇದರ ಅರ್ಥ, ನೀನು ಸ್ವರ್ಗಲೋಕವನ್ನು ಗುರಿಯಾಗಿಟ್ಟುಕೊಂಡರೆ ಭೂಮಿಯು ನಿನಗೆ ಉಡುಗೊರೆಯಾಗಿ ಸಿಗುತ್ತದೆ. ಆದರೆ ನೀನು ಭೂಮಿಯನ್ನೇ ಗುರಿಯಾಗಿಟ್ಟುಕೊಂಡರೆ ಸ್ವರ್ಗಲೋಕವೂ ಇಲ್ಲ, ಭೂಲೋಕವೂ ಇಲ್ಲ. ಹೌದು ಪ್ರಿಯರೇ, ನಾವು ಯಾವಾಗ ಸ್ವರ್ಗದತ್ತ ಸ್ವರ್ಗದಲ್ಲಿ ಆಸ್ತಿಯನ್ನು ಮಾಡಲು ಪ್ರಾರಂಭಿಸುತ್ತೇವೋ ನಮಗೆ ಭೂಮಿಯಲ್ಲೂ ಸಹ ವಿವಿಧ ರೀತಿಯಾದಂತಹ ಉಡುಗೊರೆಗಳನ್ನು ದೇವರು ನೀಡುತ್ತಾರೆ. ಆದರೆ ಕೇವಲ ಭೂಮಿ ಇಹಲೋಕವನ್ನೇ ನಾವು ಗುರಿಯಾಗಿಟ್ಟುಕೊಂಡರೆ ಇಲ್ಲೇ ಎಲ್ಲವೂ ಮುಗಿಯುತ್ತದೆ ಎಂದರೆ ನಮಗೆ ಸ್ವರ್ಗಲೋಕವೂ ಸಿಗುವುದಿಲ್ಲ ಹಾಗೂ ಭೂಮಿಯಲ್ಲೂ ಸಹ ನಾವು ತೃಪ್ತಿಯಿಂದ ಸಂತೋಷದಿಂದ ಇರಲು ಅಸಾಧ್ಯವಾಗುತ್ತದೆ. ಒಮ್ಮೆ ಪೇತ್ರನು ಪ್ರಭು ಯೇಸು ಕ್ರಿಸ್ತರ ಬಳಿ ಕೇಳುತ್ತಾನೆ, ನಾವು ಎಲ್ಲವನ್ನು ಬಿಟ್ಟು ನಿಮ್ಮನ್ನು ಹಿಂಬಾಲಿಸುತ್ತಿದ್ದೇವೆ, ನಮಗೆ ಏನು ದೊರೆಯುತ್ತದೆ ಎಂದು ಕೇಳಿದಾಗ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, ನನ್ನ ನಿಮಿತ್ತ ಹಾಗೂ ಶುಭ ಶುಭ ಸಂದೇಶದ ನಿಮಿತ್ತ ಮನೆಯನ್ನಾಗಲಿ, ಅಣ್ಣ ತಮ್ಮಂದಿರನ್ನಾಗಲಿ, ಅಕ್ಕ ತಂಗಿಯರನ್ನಾಗಲಿ, ತಾಯಿಯನ್ನಾಗಲಿ, ತಂದೆಯನ್ನಾಗಲಿ, ಮಕ್ಕಳನ್ನಾಗಲಿ, ಹೊಲ ಗದ್ದೆಗಳನ್ನಾಗಲಿ ಯಾರು ತ್ಯಜಿಸುತ್ತಾನೋ ಅವನು ಈ ಕಾಲದಲ್ಲೇ, ಅಂದರೆ ಇಹಲೋಕದಲ್ಲೇ ಆತ ಮನೆ, ಅಣ್ಣ ತಮ್ಮ, ಅಕ್ಕ ತಂಗಿ, ತಾಯಿ, ಮಕ್ಕಳು, ಹೊಲಗದ್ದೆ ಇವೆಲ್ಲವನ್ನು ನೂರ್ಮಡಿಯಷ್ಟು ಪಡೆಯುವನು ಹಾಗೂ ಮುಂದಿನ ಲೋಕದಲ್ಲಿ ಅಮರ ಜೀವವನ್ನು ಪಡೆಯುವನು. ಹೌದು ಪ್ರಿಯರೇ, ಈ ಸಿ ಎಸ್ ಲೂಯಿಸ್ ಅವರು ಹೇಳುವುದು ಇದೇ ರೀತಿಯಲ್ಲಿ ಅದಾಗಿದೆ. ನಾವು ಯಾವಾಗ ಸ್ವರ್ಗ ಸಾಮ್ರಾಜ್ಯದತ್ತ ನಾವು ಗುರಿಯಿಟ್ಟುಕೊಂಡು ಬಾಳುತ್ತೇವೋ ಆಗ ನಮಗೆ ಇಹಲೋಕದಲ್ಲೂ ಸಹ ನೆಮ್ಮದಿ, ಶಾಂತಿ, ಪ್ರೀತಿ ಇವೆಲ್ಲವೂ ನೂರ್ಮಡಿಯಷ್ಟು ದೊರೆಯುತ್ತದೆ. ಮತ್ತಾಯನ ಶುಭ ಸಂದೇಶ ಆರನೇ ಅಧ್ಯಾಯ ಮೂವತ್ತ್ಮೂರನೇ ವಾಕ್ಯದಲ್ಲಿ ಪ್ರಭು ಯೇಸು ಕ್ರಿಸ್ತರು ನಮಗೆ ತಿಳಿಸುತ್ತಾರೆ, ಮೊದಲು ದೇವರ ಸಾಮ್ರಾಜ್ಯಕ್ಕಾಗಿ ಅವರ ಸತ್ಸಂಬಂಧಕ್ಕಾಗಿ ತವಕ ಪಡಿರಿ, ಇದರೊಂದಿಗೆ ಇಹ ಅವೆಲ್ಲವೂ ಅಂದರೆ ಇಹಲೋಕದ ವಸ್ತುಗಳು ನಿಮಗೆ ನೀಡಲಾಗುವುದು ಎಂದು. ಅದು ಪ್ರಿಯರೇ, ಆದ್ದರಿಂದ ಇಂದು ನಾವು ನಮಗೆ ದೇವರು ನೀಡಿರುವಂತಹ ಸಮಯ ಹಾಗೂ ಶಕ್ತಿಯನ್ನು ಸ್ವರ್ಗ ಸಾಮ್ರಾಜ್ಯದಲ್ಲಿ ನಾವು ನಮ್ಮ ನಿಧಿಯನ್ನು, ಆಸ್ತಿಯನ್ನು ಕೂಡಿಡಲು ಉಪಯೋಗಿಸಬೇಕು ಹಾಗೂ ದೇವರು ನಮಗೆ ಇಹಲೋಕದಲ್ಲಿ ನೆಮ್ಮದಿಯಿಂದ ಬಾಳಲು ಬೇಕಾದುದೆಲ್ಲವನ್ನು ನೀಡುವರು ಎಂಬ ವಿಶ್ವಾಸದಿಂದ ಮುನ್ನಡೆಯಬೇಕು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಅಲೆಲೂಯಾ.